ತುಂಬಾ ನಿರೀಕ್ಷೆ ಬಹು ನಿರೀಕ್ಷೆ ಚಿತ್ರ ರಿಲೀಸ್ ಆಗಿದೆ, ಪ್ರೇಕ್ಷಕರ ರಿಯಾಕ್ಷನ್
ತುಂಬ ಚೆನ್ನಾಗಿದೆ, ಎಲ್ಲ ಕಡೆನೂ ತುಂಬ ಚೆನ್ನಾಗಿದೆ. ಆಮೇಲೆ ಒಂದೇ ಮಾತಿದೆ ಪಿಕ್ಚರ್ ಬಗ್ಗೆ, ಒಂದು ಒಳ್ಳೆ ಅಭಿಪ್ರಾಯ ಬಂದಿದೆ. ಸೊ ಎಲ್ಲ ಕಡೆ ಕಲೆಕ್ಷನ್ಸು ಚೆನ್ನಾಗಿದೆ. ಆಮೇಲೆ ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ ಅನ್ನೋದನ್ನ ಒಂದು ಮಾತು ನಿಜ ಮಾಡಿದೆ ಭೈರತಿ ರಣಗಲ್.
ಅದೇ ಝೀಲೆಲ್ಲ ಇಟ್ಕೊಂಡು ಪಿಕ್ಚರ್ ಮಾಡಿರೋಂಥ ಜನ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಶಿವಣ್ಣನ ಮತ್ತೆ ಅದೇ ಕ್ಯಾರೆಕ್ಟರ್ ಅಲ್ಲಿ
ಇಲ್ಲ, ಅದೊಂದು ಪಾತ್ರ ತುಂಬಾನೇ ಏನಂತೀವಿ ಮಫ್ತಿಲಿ ಭಾಳ ಒಂದು ಮೆಚ್ಚ ಮೆಚ್ಚುಗೆ ಆದಂಥ ಪಾತ್ರ ಅದು. ಸೊ ಆ ಪಾತ್ರದಲ್ಲಿ ಒಂದು ಪ್ರೀಕ್ವೆಲ್ ಮಾಡ್ಬೇಕಂತ ಅವಾಗಿಂದ ಇತ್ತು ಮನಸ್ಸಲ್ಲಿ. ಸೊ ಈ ಪ್ರೀಕ್ವೆಲ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದರೆ, ನಾವು ಏಳು ವರ್ಷದ ಹಿಂದೆ ಮಾಡಿದ್ದು ಮಫ್ತಿ, ಇವಾಗ ಅದು ಪ್ರೀಕ್ವೆಲ್ ಮಾಡಿದ್ದನ್ನ ಅದನ್ನ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನರ್ತನ್ ಅವರು. ಸೊ ತುಂಬ ಅದಕ್ಕೆ ಜನ ಮತ್ತು ಇಷ್ಟು ಮಟ್ಟಿಗೆ ಮೆಚ್ತಾರೆ ಅಂದರೆ ಅದು
ಒಂದು ಹಾಕಿದ ಎಫರ್ಟ್ ಸಾರ್ಥಕ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸಾಕು.
ಹಾಂ ಸರ್.
ಹಾಗೆ ಇವಾಗ ಇವಾಗ ಈ ವಾರ ಇಪ್ಪತ್ತೊಂಬತ್ತನೇ ತಾರೀಕಿಂದ ತಮಿಳ್, ತೆಲುಗು ಎರಡೂ ರಿಲೀಸ್ ಆಗ್ತಿದೆ. ಸೊ ಎಲ್ಲ ಕಡೆನೂ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ.
ಸರ್, ಮತ್ತೆ ಹೊರಗಡೆಗೆ ಈ ಪ್ರಚಾರಕ್ಕೆ ಮತ್ತೆ ಬೇರೆ ಕಡೆ ಹೋಗುವಂಥದ್ದು?
ಇವಾಗ ನೆಕ್ಸ್ಟ್ ಇವಾಗ ಸಿರ್ಸಿಗೆ ಹೋಗ್ತೀವಿ ಸಾಯಂಕಾಲ, ನಾಳೆ ಹುಬ್ಳಿ, ತಿರ್ಗಾ ನಾಳಿದ್ದು ರಾಣಿಬೆನ್ನೂರು, ತುಮಕೂರು, ವಾಪಸ್ ಬ್ಯಾಂಗ್ಳೂರ್ಗೆ ಹೋಗ್ತೀವಿ.
ಹಾಂ ಸರ್.
ತಿರ್ಗಾ ಬೇರೆ ಇದೆ. ಆಮೇಲೆ ಇವನ್ ಹೊರದೇಶದಲ್ಲೂ ಅಬ್ರಾಡ್ಲು ಯು ಎಸ್ಲು ತುಂಬ ಚೆನ್ನಾಗಿ ಓಪನ್ ತಗೊಂಡಿದೆ. ಆಮೇಲೆ ದುಬೈಲಿ, ಜರ್ಮನಿ ಎಲ್ಲ ಕಡೆನೂ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ತಗೊಂಡಿದೆ. ಅಂದರೆ ಸಿನಿಮಾ ಇದು ಭಾಳ ಏನಂತೀವಿ ಆಳವಾದ ಸಿನಿಮಾ, ಯಾಕೆ ಜನಗಳಿಗೆ ಮುಟ್ಟುವಂಥ ಸಿನಿಮಾ. ಯಾಕೆ ಇದರಲ್ಲಿ ಭಾಳಷ್ಟು ಸೂಕ್ಷ್ಮ ಪಾಯಿಂಟ್ಸ್ಗಳಿದೆ, ಬರೀ ಕಮರ್ಷಿಯಲ್ಗೋಸ್ಕರ ಮಾಡಿದ್ದಲ್ಲ. ಇದರಲ್ಲಿ ಭಾಳ ಒಂದು ಏನಂತೀವಿ ಭಾಳ ಸೂಕ್ಷ್ಮ ಪಾಯಿಂಟ್ಸ್ನ ತುಂಬ ಚೆನ್ನಾಗಿ ಮೆಚ್ಕೊಂಡಿದ್ದಾರೆ.
ಬನ್ನಿ ಬನ್ನಿ ಅಣ್ಣ.
ಅವ್ರ ಸ್ಕ್ರೀನ್ ಪ್ಲೇ ಇರ್ಬೋದು, ಸಿನಿಮಾ ನಾವೇನು ಎಂಟರ್ಟೈನ್ಮೆಂಟ್ ಅಂತ ಮಾಡ್ತೀವೋ ಎಂಟರ್ಟೈನ್ಮೆಂಟ್ ಜೊತೆಲಿ ಆ ಒಂದು ಸರ್ಟನ್ ಪಾಯಿಂಟ್ಸ್ ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಅದು
ಸರ್, ಈಗ ಶಿವಣ್ಣನ ಆರೋಗ್ಯದ ಬಗ್ಗೆನೂ ಸುಮಾರು ಜನ ಅಂದ್ರೆ ಅಂದ್ರೆ ಅಭಿಮಾನಿಗಳಿಗೆ ಆತಂಕ ಇತ್ತು.
ಅಯ್ಯ ಇಲ್ಲ ಇಲ್ಲ ಇವಾಗ ಸ್ವಲ್ಪ ಸುಧಾರಿಸಿದೆ.
ಈಗ ಅವೆಲ್ಲ ಒಂದು
ಇನ್ನೊಂದು ಆಪ್ರೇಷನ್ ಇದೆ, ಅದು ನೆಕ್ಸ್ಟ್ ಮಂತ್ you ಎಸ್ಗೆ ಹೋಗ್ತಿದ್ದೀನಿ. ಯು ಎಸ್ಗೆ ಹೋಗಿ ಬಂದಮೇಲೆ ವಾಪಸ್. ಇವಾಗ ಆಯಿತು ಚೆನ್ನಾಗಿ, ಇವಾಗ ಪರವಾಗಿಲ್ಲ, ಒಂದು ಲೆವೆಲ್ ಸುಧಾರಿಸಿದೆ. ಈ ನೆಕ್ಸ್ಟ್ ಮಂತ್ ಒಂದು ಆಪ್ರೇಷನ್ ಒಂದಿದೆ ಯು ಎಸ್ಲಿ, ಅದು ಗೋಟ್ ಬಂದಮೇಲೆ ಜನ್ವರಿಯಿಂದ ವಾಪಸ್ ತಿರ್ಗಾ.
Sir, next project
Next project forty five ಮುಗಿದಿದೆ, ಅದು ರಿಲೀಸ್ ರೆಡಿ ಇದೆ, ರಿಲೀಸ್ ಬರ್ತಾ ಇದೆ, ಮುಂದೆ ನೆಕ್ಸ್ಟ್ ಇಯರ್ ಬರುತ್ತೆ. ನೆಕ್ಸ್ಟ್ ನಮ್ಮದು ಇನ್ನೊಂದು ಒನ್ ತರ್ಟಿ ಒನ್ ಸಿನಿಮಾ ಹೆಸರಿಟ್ಟಿಲ್ಲ, ಅದು ನಡೀತಾ ಇದೆ. ಇನ್ನೊಂದು ತೆಲುಗು ರಾಮ್ ಚರಣ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ನಮ್ಮದೇ ಹೋಮ್ ಪ್ರೊಡಕ್ಷನ್ದು ಒಂದು ಆನಂದ್ ಅಂತ, ಎ ಫಾರ್ ಆನಂದ್ ಅಂತ ಒಂದು ರಿಜಿಸ್ಟರ್ ಮಾಡಿದೆ. ಅದೊಂದು ಮಕ್ಕಳ ಚಿತ್ರ, ಒಂದು ಒಂದು ವಿಭಿನ್ನವಾಗಿರುತ್ತೆ. ನಮ್ಮ ಸಂಸ್ಥೆಯಲ್ಲಿ ಯಾವಾಗಲೂ ವಿಭಿನ್ನ ಮಾಡಬೇಕು ಅಂತ ಆಸೆ. ಇವಾಗ ನೆಕ್ಸ್ಟ್ ಜನ್ವರಿ ಫೆಬ್ರವರಿಲಿ ನನ್ನ ಮಗಳ ಸಿನಿಮಾ ರಿಲೀಸ್ ಆಗುತ್ತೆ, ನಿವೇದಿತಾ ಫೈರ್ ಫ್ಲೈ ಅಂತ. ಸೊ ಅದೊಂದು ರಿಲೀಸ್ ಆಗ್ತಿದೆ. ಸೊ ಪ್ರತಿ ಪ್ರತಿ ವರ್ಷ ಒಂದೊಂದು ಸಿನಿಮಾ ಬರ್ತಾ ಇರುತ್ತೆ.
sir, ಕೀಸೂರು ಹಂಗೆ ಉಳ್ಕೊಳ್ತು ಸರ್. ಕೀಸೂರು
ಸರ್, ಈಶ್ವರದಂಗೆ
ಈಸೂರು
ಮಫ್ತಿ ಟು ಬರುತ್ತೆಮ್ಮ, ಬರುತ್ತೆ
ಸರ್, ಈಶ್ವರದಂಗೆ ಅದು ಮೊದಲಿಂದನೂ ಹೆಸರು ಕೇಳ್ಬರ್ತಾರೆ.
ಈಸೂರದೊಂದು.
ಇದೆ. ಬಟ್ ಏನಂದ್ರೆ ಅದು ಹೇಳಿದಮ್ಮ, ಅದು ಮಾಡೋಕ್ಕೆ ಏನಂದರೆ ತುಂಬ ಸಾಕಷ್ಟು ತಯಾರಿಗಳು ಬೇಕು. ಅದು ಡೈರೆಕ್ಟ್ರಿಗೂ ಮಾತಾಡಿದ್ದೀವಿ, ಅವ್ರಿಗೆ ಮಾತಾಡಿದ್ದೀವಿ. ಅದು ಸಾಕಷ್ಟು ತಯಾರಿಗಳು ಬೇಕು. ಯಾಕಂದ್ರೆ ಮಾಡಬೇಕಾದ್ರೆ ಅಥೆಂಟಿಕಾಗಿ ಮಾಡಬೇಕು, ಸುಮ್ಮನೆ ಏನು ತಮಾಷೆಗೆ ಮಾಡೋದಲ್ಲ. ಯಾಕಂದರೆ ಹಿಸ್ಟ್ರಿ ಆಗಿರೋದ್ರಿಂದ ಅದನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಬೇಕು ಮೇಡಮ್. ಬಟ್ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಹಾಂ sir.
Shivanna ಅಂದ್ರೇನೆ ಒಂದು ಎನರ್ಜಿ.
ಆಯ್ತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.